ಗುರು ಸಂಚಾರ 2024 ಸಿಂಹ ರಾಶಿ ಭವಿಷ್ಯ. ಸಿಂಹ ರಾಶಿಯವರಿಗೆ ಗುರುವು 5ನೇ ಮತ್ತು 8ನೇ ಮನೆಗಳನ್ನು ಆಳುತ್ತಾನೆ. ಇದು ನಿಮಗೆ ಮಂಗಳಕರ ಗ್ರಹವಾಗಿದೆ, ಏಕೆಂದರೆ ಇದು ತ್ರಿಕೋನ ಮನೆಯ ಅಧಿಪತಿ ಮತ್ತು ನಿಮ್ಮ ರಾಶಿಚಕ್ರದ ಅಧಿಪತಿ ಸೂರ್ಯ ದೇವರ ಅತ್ಯುತ್ತಮ ಸ್ನೇಹಿತ. ಆದ್ದರಿಂದ ಗುರುಗ್ರಹದ ಈ ಸಂಕ್ರಮವು ನಿಮಗೆ ಲಾಭದಾಯಕವೆಂದು ಸಾಬೀತುಪಡಿಸಬಹುದು. ಗುರುವಿನ ಸಂಚಾರವು ನಿಮ್ಮ ರಾಶಿಯಿಂದ 11ನೇ ಮನೆಯಲ್ಲಿ ಇರುತ್ತದೆ. ಈ ಸಾಗಣೆಯ ಪರಿಣಾಮದಿಂದ ನಿಮ್ಮ ಬುದ್ಧಿವಂತಿಕೆಯನ್ನು ಬಳಸಿಕೊಳ್ಳುವ ಮೂಲಕ ನಿಮ್ಮ ಕೆಲಸದ ಸಾಲಿನಲ್ಲಿ ಉತ್ತಮ ಫಲಿತಾಂಶಗಳನ್ನು ಸಾಧಿಸಲು ನೀವು ಪ್ರಯತ್ನಿಸುತ್ತೀರಿ. 8ನೇ ಮನೆಯ ಅಧಿಪತಿ 10ನೇ ಮನೆಗೆ ಹೋಗುವುದು ಕೆಲಸದ ಸ್ಥಳದಲ್ಲಿ ಅಡಚಣೆಗಳನ್ನು ಸೂಚಿಸುತ್ತದೆ. ಈ ಅವಧಿಯಲ್ಲಿ ನೀವು ಉದ್ಯೋಗಗಳನ್ನು ಬದಲಾಯಿಸುವುದನ್ನು ಪರಿಗಣಿಸಬೇಕು. ನೀವು ಈಗಾಗಲೇ ಅರ್ಜಿ ಸಲ್ಲಿಸಿದ್ದರೆ ಈ ಪರಿವರ್ತನೆಯ ಅವಧಿಯಲ್ಲಿ ನೀವು ಎರಡನೇ ಉದ್ಯೋಗವನ್ನು ಪಡೆಯಲು ಉತ್ತಮ ಅವಕಾಶವನ್ನು ಹೊಂದಿರುತ್ತೀರಿ. ಈ ಸಾಗಣೆಯು ನೀವು ಯಾವುದೇ ದುರಹಂಕಾರ ಅಥವಾ ಇತರರನ್ನು ಕೆಲಸದಲ್ಲಿ ಕೆಳಗಿಳಿಸುವ ಬಯಕೆಯನ್ನು ವಿರೋಧಿಸಬೇಕು ಅಥವಾ ನೀವು ಕಷ್ಟವನ್ನು ಎದುರಿಸಬಹುದು ಎಂದು ನಿಮಗೆ ಅರಿವಾಗುತ್ತದೆ. ನಿಮ್ಮ ಅನುಭವವು ಅತ್ಯುತ್ತಮವಾಗಿದೆ ಮತ್ತು ಇತರರು ನಿಮ್ಮನ್ನು ಅಭಿನಂದಿಸಬಹುದು, ಆದರೆ ನೀವು ಅದರ ಬಗ್ಗೆ ಅಹಂಕಾರದಿಂದ ದೂರವಿರಬೇಕು. ನಿಮ್ಮ ಉನ್ನತ ನಿರ್ವಹಣೆಯನ್ನು ಗೌರವಿಸಿ ಮತ್ತು ಸಕಾರಾತ್ಮಕ ಕಚೇರಿ ವಾತಾವರಣವನ್ನು ಬೆಳೆಸಿಕೊಳ್ಳಿ. ಇದು ನಿಮ್ಮ ಕೆಲಸವನ್ನು ಸುಲಭಗೊಳಿಸುತ್ತದೆ. 10ನೇ ಮನೆಯಲ್ಲಿರುವ ಗುರು ನಿಮ್ಮ 2ನೇ, 4ನೇ ಮತ್ತು 6ನೇ ಮನೆಗಳನ್ನು ವಿರೋಧಿಸುತ್ತಾನೆ. 2ನೇ ಮನೆಯಲ್ಲಿ ಗುರು ಇರುವುದರಿಂದ ನಿಮ್ಮ ಧ್ವನಿಯಲ್ಲಿ ಮಾಧುರ್ಯವು ಹೆಚ್ಚಾಗುತ್ತದೆ ಮತ್ತು ಚಿಂತನಶೀಲವಾಗಿ ಮಾತನಾಡುವುದರಿಂದ ನೀವು ಲಾಭ ಪಡೆಯುತ್ತೀರಿ. ಗುರುವಿನ ಪ್ರಭಾವದಿಂದಾಗಿ ರಹಸ್ಯ ಹಣ, ಪೂರ್ವಜರ ಆಸ್ತಿ, ಪಿತ್ರಾರ್ಜಿತ ಅಥವಾ ಹಣವನ್ನು ಅನಿರೀಕ್ಷಿತವಾಗಿ ಸ್ವೀಕರಿಸುವ ಸಂಭವನೀಯತೆ ಇದೆ. ನೀವು ಕೌಟುಂಬಿಕ ವಿಷಯಗಳಲ್ಲಿ ಗಮನಾರ್ಹ ಕೊಡುಗೆಗಳನ್ನು ನೀಡುತ್ತೀರಿ ಮತ್ತು ಸಾರ್ವಜನಿಕ ದೃಷ್ಟಿಯಲ್ಲಿ ಉಳಿಯುತ್ತೀರಿ. 4ನೇ ಮನೆಯ ಮೇಲೆ ಗುರುವಿನ ಅಂಶವು ನಿಮ್ಮ ಕುಟುಂಬ ಜೀವನದಲ್ಲಿ ಸಂತೋಷವನ್ನು ನೀಡುತ್ತದೆ. ಮನೆಯಲ್ಲಿ ಶಾಂತ ವಾತಾವರಣ ಇರುತ್ತದೆ. ಗುರುಗ್ರಹವು ನಿಮ್ಮ ತಾಯಿಯ ಆರೋಗ್ಯ ಸಮಸ್ಯೆಗಳನ್ನು ಸಹ ಅಳಿಸುತ್ತದೆ. ಇದು ಅವರ ಆರೋಗ್ಯವನ್ನು ಸುಧಾರಿಸುತ್ತದೆ ಮತ್ತು ಯಾವುದೇ ತೊಂದರೆಗಳನ್ನು ನಿಭಾಯಿಸಲು ಧೈರ್ಯವನ್ನು ನೀಡುತ್ತದೆ. ಈ ಸಮಯದಲ್ಲಿ ನೀವು ಕೆಲವು ಉತ್ತಮ ಆಸ್ತಿಯನ್ನು ಸಹ ಖರೀದಿಸಬಹುದು. ಆ ಸ್ವತ್ತು ಹಳೆಯದಾಗಿರಬಹುದು, ಆದರೆ ಅದು ನಿಮಗೆ ಉಪಯುಕ್ತವಾಗಿರುತ್ತದೆ. 6ನೇ ಮನೆಯಲ್ಲಿ ಗುರುವಿನ ಸ್ಥಾನದಿಂದಾಗಿ ನೀವು ಸ್ಪರ್ಧಿಗಳಿಂದ ಕೆಲಸದಲ್ಲಿ ಕೆಲವು ತೊಂದರೆಗಳನ್ನು ಎದುರಿಸಬಹುದು. ಅವರು ಏನನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಕೊನೆಯಲ್ಲಿ ನೀವು ಗೆಲ್ಲುತ್ತೀರಿ. ನಿಮ್ಮ ವೆಚ್ಚಗಳನ್ನು ನಿಯಂತ್ರಣದಲ್ಲಿಡಲು ಮತ್ತು ಹೊಸ ಸಾಲಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಲು ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ. ಪರಿಹಾರ: ಗುರುವಾರದಿಂದ ಪ್ರಾರಂಭಿಸಿ ದೇವಗುರು ಬೃಹಸ್ಪತಿಯ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿ. ಓಂ ಬೃಹಸ್ಪತಯೇ ನಮಃ.